ಸದ್ಯ ಮನೆಯಿಂದ ನಿವೇದಿತಾ ಗೌಡ ಈಗ ಹೊರಗೆ ಬಂದಿದ್ದಾಳೆ. ಸದ್ಯ ಈಗ ಹೊರಗೆ ಬಂದಂಥ ಈ ಸ್ಥಿತಿಯನ್ನು ನೋಡಿದಂಥ ಚಂದನ್ ಶೆಟ್ಟಿ ತನ್ನ ಬಟ್ಟೆಯನ್ನು ಎತ್ಕೊಂಡು ಹೋಗಿದ್ದನ್ನು ನೋಡಿ ಸಿಕ್ಕಾಪಟ್ಟೆ ಕಣ್ಣೀರು ಕೂಡ ಹಾಕಿದ್ದಾನೆ ಅಂತ ಹೇಳಲಾಗುತ್ತೆ. ಹಾಗಾದರೆ ನಿಜಕ್ಕೂ ಇಲ್ಲಿ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. 4 ವರ್ಷ ದಾಂಪತ್ಯ ಜೀವನಕ್ಕೆ ಈಗ ಫುಲ್ ಸ್ಟಾಪ್ ಇಟ್ಟಂಥ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಇಬ್ಬರೂ ಕೂಡ ಪರಸ್ಪರ ಮಾತಾಡಿಕೊಂಡೆ ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆ ಮೇರೆಗೆ ಡೈವರ್ಸನ್ನು ಕೂಡ ಪಡೆದುಕೊಂಡಿದ್ದಾರೆ. ಸದ್ಯ ನಮ್ಮ ನಮ್ಮ ಕೆರಿಯರ್ಗಳನ್ನು ಬೆಳೆಸೋದಕ್ಕೋಸ್ಕರ ಹೀಗೆ ಮಾಡ್ಕೊಂಡಿದ್ದೀವಿ ಅಂತ ಸಹ ಹೇಳಿದ್ರೆ, ಇನ್ನೊಂದು ಕಡೆ ನಿವೇದಿತಾ ಗೌಡ ಮತ್ತು ಸೃಜನ್ ಲೋಕೇಶ್ ಹೆಸರು ಸಿಕ್ಕಾಪಟ್ಟೆ ಕೇಳಿ ಬಂದಂತಲೂ ಕೂಡ ಹೇಳ್ಬೋದು. ಇವರಿಬ್ಬರ ಮಧ್ಯೆ ಇರುವಂಥ ಅಕ್ರಮ ಸಂಬಂಧವನ್ನೇ ಇವತ್ತು ಈ ಜೀವನವನ್ನು ಒಡೆದೋಗಕ್ಕೆ ಕಾರಣ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ಈಗ ಅದೇ ಏನೇ ಇರಲಿ, ಈಗ ಚಂದನ್ ಶೆಟ್ಟಿ ಮನೆಗೆ ಬಂದು ಸಾಕಷ್ಟು ಅವ್ರ ಬಟ್ಟೆಗಳು ಅದು ಇದು ಅಂತ ಏನೇನಿತ್ತು ಅವರೆಲ್ಲ ತೆಗೆದುಕೊಂಡು ಹೋಗಲು ಬಂದಿದ್ದಾರಂತೆ. ಏನಾದ್ರು ತೆಗೆದುಕೊಂಡು ಹೋಗೋ ಸಮಯದಲ್ಲಿ ಚಂದನ್ ಶೆಟ್ಟಿ ಅವರು ಕೂಡ ಅವ್ರು ಮಾತಾಡಿಸಿಲ್ಲ ಅಂತ ಹೇಳಲಾಗುತ್ತೆ. ಇದೇ ಕಾರಣದಿಂದಾಗಿ ಸದ್ಯ ಕೊನೆ ಬಾರಿ ತಮ್ಮ ಪತ್ನಿ ಬಂದು ಎಲ್ಲ ಎತ್ಕೊಂಡು ಹೋಗಿದ್ದನ್ನು ನೋಡಿ ಸಿಕ್ಕಾಪಟ್ಟೆ ಕಣ್ಣೀರು ಕೂಡ ಹಾಕಿದ್ದಾರೆ ಚಂದನ್ ಶೆಟ್ಟಿ ಅಂತಲೂ ಕೂಡ ಹೇಳಲಾಗುತ್ತೆ. ಸದ್ಯ ನಿವೇದಿತಾ ಕೂಡ ಏನು ಮಾತಾಡ್ತಲೇ ಬೇರೆ ಬಟ್ಟೆ ಎಲ್ಲ ಎತ್ಕೊಂಡು ಈಗ ಮನೆಯನ್ನು ಕೂಡ ಖಾಲಿ ಮಾಡಿ ಅವರ ಮನೆಗೆ ಈಗ ಹೋಗಿ ಸೇರಿಕೊಂಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಆಗ ನೀವೇನಂತೀರ ಈ ಜೋಡಿ ಡೈವರ್ಸ್ ಪಡೆದ ಬಗ್ಗೆ ಕಮೆಂಟ್.